ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ದಸರಾ ಸಮಯದಲ್ಲಿ ನಾವು ಎಲ್ಲರೂ ಮಾಡುವ ಒಂದು ವಿಶೇಷ ಆಚರಣೆ ಅಂದರೆ ಅದು ಆಯುಧ ಪೂಜೆ. ಆದರೆ ನಿಮಗೆ ಗೊತ್ತೇ ಏಕೆ ನಾವು ಆಯುಧ ಪೂಜೆಯನ್ನು ಮಾಡುತ್ತೇವೆ? ಇವತ್ತು ಅದರ ಹಿಂದಿರುವ ಇತಿಹಾಸ, ಮಹತ್ವ ಮತ್ತು ಸಂದೇಶವನ್ನು ತಿಳಿಯೋಣ. ಈಗ ಇತಿಹಾಸನ ನೋಡೋಣ. ಆಯುಧ ಪೂಜೆ ಪರಂಪರೆ ಸಾವಿರಾರು ವರ್ಷಗಳ ಹಿಂದೆ ಹಿಂದಿನಿಂದ ಬ ಇದೆ. ಮಹಿಷಾಸುರನು ವಿರುದ್ಧ ದುರ್ಗಾದೇವಿ ಯುದ್ಧ ಮಾಡಿದಾಗ ಅವಳು ತನ್ನ ಶಸ್ತ್ರಾಸ್ತ್ರಗಳನ್ನು ಆರಾಧಿಸುವ ವಿದೇಶ ವಿಜಯ ಸಾಧಿಸುವ ಎನ್ನುವ ಪುರಾಣ ಕಥೆ ಇದೆ. ಮಹಾಭಾರತದಲ್ಲಿ ಅರ್ಜುನನು ತನ್ನ ಗಾಂಡೀವ ಬಿಲ್ಲನ್ನು ಆಯುಧ ಪೂಜೆಯ ದಿನವೇ ಮರಳಿ ಪಡೆದನು ಎಂಬ ಪ್ರಸಂಗ ಇದೆ. ಆದ್ದರಿಂದ ಇದು ವಿಜಯ, ಶಕ್ತಿ ಮತ್ತು ರಕ್ಷಣೆಯ ಸಂಕೇತ. ಆಚರಣೆ ಹೇಗೆ ಮಾಡ್ತೇವೆ ನೋಡೋಣ. ಜನರು ತಮ್ಮ ಆಯುಧಗಳನ್ನು, ಉಪಕರಣಗಳನ್ನು, ವಾಹನಗಳನ್ನು ಇವೆಲ್ಲವನ್ನು ಸ್ವಚ್ಛಗೊಳಿಸಿ, ಹೂವಿನಿಂದ ಅಲಂಕರಿಸಿ, ಹಸಿರು ಎಲೆಗಳು, ಅರಿಶಿನ, ಕುಂಕುಮ, ಸಕ್ಕರೆ ಇಟ್ಟು ಪೂಜೆ ಮಾಡುತ್ತಾರೆ. ರೈತರು ತಮ್ಮ ಟ್ರ್ಯಾಕ್ಟರ್, ಹುಲ್ಲುಗಾವಲು ಉಪಕರಣವನ್ನು ಪೂಜಿಸುತ್ತಾರೆ. ಕಾರ್ಮಿಕರು ತಮ್ಮ ಕೈಯಲ್ಲಿ ಸಾಧನಗಳು ಪೂಜಿಸುತ್ತಾರೆ. ವಿದ್ಯಾರ್ಥಿಗಳು ತಮ್ಮ ಪುಸ್ತಕಗಳು, ಪೆನ್ನು, ಲ್ಯಾಪ್ಟಾಪ್ ಕೂಡ ಪೂಜಿಸುತ್ತಾರೆ. ಈಗ ಸಂದೇಶವನ್ನು ನೋಡೋಣ. ಆಯುಧ ಪೂಜೆ ಅರ್ಥ ಕೇವಲ ಶಸ್ತ್ರಗಳ ಆರಾಧನೆ ಅಲ್ಲ. ಇದು ನಮಗೆ ಅನ್ನ, ಜ್ಞಾನ ಅಥವಾ ಜೀವನ ನಡೆಸುವ ಸಹಾಯ ಮಾಡುವ ಪ್ರತಿಯೊಂದು ಸಾಧನವನ್ನು ಗೌರವಿಸಬೇಕು ಎಂಬ ಸಂದೇಶ ನೀಡುತ್ತದೆ. ಪ್ರತಿದಿನ ಬಳಸುವ ವಸ್ತುಗಳು ದೇವರ ವರವೆಂದು ಭಾವಿಸಿ ಅವುಗಳ ಗೌರವದಿಂದ ನಾವು ನಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಬೇಕು. ಈ ಪೂಜೆ ನಮಗೆ ಕೃತಜ್ಞತೆ, ಶ್ರಮದ ಮಹತ್ವ ಮತ್ತು ಶಿಸ್ತಿನ ಜೀವನ ಕಲಿಸುತ್ತದೆ. ಸ್ನೇಹಿತರೆ, ಆಯುಧ ಪೂಜೆ ಎಂದರೆ ಶಸ್ತ್ರಗಳ ಮಾತ್ರ ಪೂಜೆ ಅಲ್ಲ. ಇದು ನಮ್ಮ ಕೆಲಸಕ್ಕೆ, ನಮ್ಮ ಜೀವನಕ್ಕೆ ಸಹಾಯ ಮಾಡುವ ಪ್ರತಿಯೊಂದು ಸಾಧನವನ್ನು ಗೌರವಿಸುವ ಹಬ್ಬ. ಹೀಗೆ ನಮ್ಮ ಸಂಸ್ಕೃತಿಯ ಅರ್ಥ ತಿಳಿದು ಹಬ್ಬವನ್ನು ಆಚರಿಸಿದರೆ ಅದಕ್ಕೆ ಇನ್ನಷ್ಟು ಮಹತ್ವ ಸಿಗುತ್ತದೆ. ಹೆಚ್ಚು ಇಂಥ ರೋಚಕ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಹಾರ್ದಿಕ ಆಯುಧ ಪೂಜೆಯ ಶುಭಾಶಯಗಳು.